ಹೌದು.
ಹಲೋ, ಪಾಮಲ್ದಿನ್ನಿಯ ಗುರು ಹಿರಿಯರಲ್ಲಿ ಮತ್ತು ಅಕ್ಕ ತಂಗಿಯರಲ್ಲಿ, ತಾಯಿ ತಂದೆಗಳಲ್ಲಿ ನನ್ನೊಂದು ವಿನಂತಿ.
ಹೌದು.
ಎರಡೂ ಮೇಳದವ್ರ ಹತ್ತತ್ತು ಪ್ರಶ್ನೆ ಹಾಕಿದಂಥವು ಅವರು ಹೊಡೆದರು, ಇವರು ಹೊಡೆದರು. 5 ಗಂಟೆ ಕರೆಕ್ಟ್ ನಾವು ಇಲ್ಲಿ ಹತ್ತಿದೆವು.
ಹೌದು.
ಇನ್ನು ಮುಂದೆ ಇಕ್ಕೋಲ್ ಆತೀಗ.
ಹಾ.
ನಿಮ್ಮ ಅಕ್ಷರಕ್ಕೆ ಅಕ್ಷರ ಯಾರು ನೋಡೋರಿದ್ರೆ ಎಲ್ಲ ಬರೆದಿಟ್ಟತಿ.
ಇಕ್ಕೊಲಾತ್ರಿ. ಹೌದು.
ಒಂದ್ ಅಕ್ಷರ ಅವರು ತೆಪ್ಪಿಲ್ಲ, ನೀವು ತೆಪ್ಪಿಲ್ಲ.
Wow, so nice.
ಇನ್ನು ನೀವ ಅದ್ಯಾಕಾದಿದಪ್ಪ ನಾವು ಹಾಡತ್ತೀವು, ಬಂಗಾರ ಒಯ್ಯಬೇಕಾಗಿತ್ತಂದ್ರ ಮತ್ತೊಂದು ಕಮಿಟಿ ನಿರ್ಣಯ ನಾವು ರೆಡಿ ಮಾಡಿದ್ವು.
ಹೌದು.
ಆ ಪ್ರಕಾರ ಕೊಟ್ಟ ಟೈಮ್ದಾಗ ಯಾರು ಎಷ್ಟು ಪ್ರಶ್ನೆ ಹೊಡಿತೀರಿ ಅವ್ರಿಗೆ ಬಂಗಾರ ಕೊಡ್ತೀವಿ.
ಬಪ್ಪರ್ ಗಬ್ರು. ಹೌದು.
ಎರಡೂ ಮೇಳ ಹ್ಞೂ ಅಂದ್ರ ಇನ್ನೂ ತನ ಹೆಂಗ ಹ್ಞೂ ಅಂದ್ರಲ್ಲ, ನಮಗ ಅದ ಆಕತಿ ಇದ್ ಆಕತಿ ಅನ್ನಂಗಿಲ್ಲ.
ಹೌದ್. ಹಾ.
ಎರಡೂ ಒಪ್ಪಿಗೆ ಕೊಟ್ರ ಮಾತ್ರ ಪ್ರಶ್ನೆ ನಾವು ಕೊಡ್ತೀವಿ. ಚೀಟಿ ನಿಮ್ ಕೈಯಾಗೊಂದ, ನಿಮ್ ಕೈಯಾಗೊಂದ.
ಹೌದು.
ಅಷ್ಟು ಟೈಮ್ದಾಗ ಒಂದು ಸೆಕೆಂಡ್ ಹೆಚ್ಚ ಕಡಿಮೆ ಫರಕ್ ಮಾಡಲ್ದ ಈ ಸ್ಟೇಜಿಗೆ ಬಂದ ಬಿಡವ್ರ ನಾವು.
ಹೌದ್. ಹೆಂಗೈತ್ ನೋಡ್ ಹೆಂಗೈತ್ ನೋಡ್ ಬಡ್ತ ಗುರುಗಳು ಬಡ್ತ ಪರಮಾತ್ಮ ಗುಡಿ ಅಂದ.
ಹೆಂಗ್ ಮಾಡವ್ರು ಹೇಳ್ರಿ. ಎರಡೂ ಮೇಲ್ನವ್ರು ಕೂಡಿ ಹೇಳ್ಬೇಕ.
ಹೌದ್. ನೀವು ಅಲ್ಲೇ ಕುತ್ಕೊಂಡ್ ಹೇಳ್ರಿ, ಇವ್ರು ಇಲ್ಲೇ ಕೂತ್ ಹೇಳ್ತಾರ.
ನೀವು ಅಲ್ಲೇ ಕೂತ್ ಹೇಳುದು, ಇವ್ರು ಇಲ್ಲೇ ಕೂತ್ ಹೇಳುದು.
ಹಾ, ನೀವು ಅಲ್ಲೇ ಕುತ್ಕೊಂಡ್ ಚಪ್ಪಾಳೆ ಬಿಡುದ.
ವಾಲ್ಯ ಆದ್ರ ಹಾಡಿಕೆ ಮಾಡುದು, ಅದು ಬಂಗಾರ ಇಲ್ಲೇ ಇರ್ತೈತಿ, ಮನಿ ಕಡೆ ಹೋಗಿ ಬಿಡುದು.
ಹೌದಾ? ಹೇಳಿದ ರೊಕ್ಕ ತಗೊಂಡ ಕರೆ ಐತಿ ಮಾತಪ್ಪ.
ಏನಾತ್ರಿ?
ಮೈಕ್ ಕೊಡ್ರಿ ಅವ್ರಿಗೆ ಹೆಚ್ಚು ಕಡೆ. ನಂದು ಬೇಡನು.
ಬ್ಯಾಡ. ನಿಮ್ಮದು ಹೆಂಗ್ರಿ?
ಸರ್, ಆಗಲೇ ನೀವು ಕರೆದು ನೀವು ನಿರ್ಣಯ ಕೊಟ್ಟಿಲ್ಲ, ನಾವು ಒಪ್ಪಿಗೆ ಅದಾವ ಅಂತ ಹೇಳಿದ್ದೇವೆ ರೀ. ಎರಡು ಮ್ಯಾಲ ಒಪ್ಪಿಗೆ ಐತೆ ಅಂತ ಹೇಳಿದಿರಿ. ನೀವು ಪ್ರಥಮವಾಗಿ ಕೇಳಿದಿರಿ, ಪ್ರಥಮವಾಗಿ ಹೇಳಿದೆವು ನಾವು.
ಹೌದು.
ನಾವ್ದು ಒಪ್ಪಿಗೆ ಐತಿ ಸರ್. ಈಗ ಬಂದು ಇಲ್ಲಂದ್ರೆ ಹೆಂಗ್ರಿ ಸರ್? ನೀವು ಕರೆಸಿ ಎಲ್ಲ ಹಿರಿಯರು ಕೂಡಿ ಎಲ್ಲರೂ ಕೇಳಿದಿರಿ.
ನಾವು ಮಾತಾಡ್ತೀವಿ ಆಮೇಲೆ. ನೀವು ಕುಂಡ್ರಿ, ನಿಂದ್ರಿ
ಆಯ್ತು.
ಆ ತೋರ್ಲ, ನೀವು ತೋರ್ಲ.
ನಿಂದ್ರಿ, 2 ನಿಮಿಷ ಕುಂಡ್ರಿ. ನಾವು ಮಾತಾಗುತ್ತಾನ ಒಬ್ಬ ಮಾತಾಡಂಗಿಲ್ಲ, ನಾವು ಒಬ್ಬ ಇಲ್ಲ ಮಾತಾಡೋತ್ನಾಗ. ಪಾಮದಿನಿ ಹಿರಿಯರ 10 ಮಂದಿ ಇದ್ದಾಗ ಕೋಲೆದಾಗ ಕರೆದ ಈಕ್ವಲ್ ಆದಗಳೇ ಮತ್ತೆ ನಾವು ಪರಿಶೀಲನೆ ಮಾಡವ್ರ, ಅದಕ್ಕೆ ಸಜ್ಜ ಇರ್ಬೇಕಂತ ಹೇಳಿ ಮಾತಾಗೈತಿ. ಆ ಪ್ರಕಾರ ಭಂಡಾರ ಬಡ್ದಂಗೆ ಮಾತು ಮಾಡಿ ಹಾಡ್ತಿದ್ರಿ, ಹಾಡ್ರಿ. ಮಂಡ ಒಣ ಜಗಳ ಮಾಡೋದಿತ್ತಂದ್ರ ನೈ ಮಾತು ಹೆಂಗೆ ಕೊಟ್ಟಾರಿ ಆ ಪ್ರಕಾರ ನಡ್ಕೋತಿದ್ರಿ, ನಡ್ಕೋರಿ. ಇಲ್ಲಪ್ಪ ನಾವು ನಡ್ಕೊಳ್ಳಂಗಿಲ್ಲ ಅಂದ್ರೆ ನಿಮ್ಮ ಊರಿಗೆ ಓದ್ಬಹುದು. ಎರಡು ಮ್ಯಾಲಿನವ್ರು ಕೊಟ್ಟಾರಿ, ನಾವು ಒಬ್ಬ ಇಲ್ಲ, 10 ಮಂದಿ ಹಿರಿಯರ್ದಾರ.
ಆತ್ಮೀಯರೇ ನಿಲ್ರಿ ಅಂಕಪ್ಪ ನಿಲ್ಲಿ. ಯಾಕಂತ ಕೇಳಿದ್ರ ಮುಂಜಾನೆ ಸರಿಯಾಗಿ 10:30 ಗಂಟೆಗೆ ಹಾಡ್ಕಿ ಪ್ರಾರಂಭ ಆಗ್ಯಾವ.
ಹೌದ್.
ನಾವು 11:30 11:45ಕ್ಕೆ ಏನು ಮಾಡಿದ್ವಿ, ನಿಯಮಗಳನ್ನು ಹೇಳಿದ್ವಿ ಎರಡೂ ಮೇಳಗಳಿಗೆ.
ಹೌದೌದು.
ಎರಡೂ ಮೇಳಗಳಿಗೆ ನಿಯಮಗಳನ್ನು ಹೇಳಿದಾಗ ಇರಿಬಿ 84 ಲಕ್ಷ ಜೀವರಾಶಿಗಳಲ್ಲಿ 5 ಪ್ರಶ್ನೆಗಳನ್ನು ಮಾಡೋದು, ಸಜೀವಿ ವಸ್ತುಗಳಲ್ಲಿ 5, ನಿರ್ಜೀವಿ ವಸ್ತುಗಳಲ್ಲಿ 5, 10 ಪ್ರಶ್ನೆಗಳನ್ನು ನಾವೇನು ಮಾಡಿದ್ವಿ ಎರಡೂ ಟೀಮಿಗೆ ಹೇಳಿದಾಗ ಎರಡೂ ಟೀಮ್ದವರು ಸರಿಯಾಗಿ ಯಂಕಪ್ಪಣ್ಣ ಮಾರಾಪುರವರು ನಾವು ಕೂಡ್ಕೊಂಡು ಏನು ಮಾಡಿದ್ವಿ ಅದಕ್ಕೆ ಪ್ರಶ್ನೆಗಳನ್ನು ಕೊಟ್ಟಿವಿ.
ಹೌದ್. ಹೌದ್. ಹೌದ್.
ಕೊಟ್ಟ ನಂತರ ಏನೋ ಮತ್ತೆ ಸಮಸ್ಯೆ ಬರಬಾರ್ದು ಅಂತ ಹೇಳಿ ಈ ಕಡೆ ಮ್ಯಾಣ್ಯಾಗನವ್ರು ಒಬ್ರು, ಆ ಕಡೆ ಮ್ಯಾಣ್ಯಾಗ್ರ ಒಬ್ರು, ಒಬ್ಬೊಬ್ಬರು ಮಾತಾಡ್ಬೇಕು ಸಭಾದೊಳಗ, ಯಾರು ಸಭಾ ಗಲೀಜು ಮಾಡೋಂಗಿಲ್ಲ ಅಂತ ಹೇಳಿ ಇಬ್ಬರನ್ನ ಸಪ್ರೇಟ್ ನಾವೇನ್ ಮಾಡಿದ್ವಿ ಅಂತ ಕರೆದಿವಿ.
ಹೌದ್. ಹೌದ್.
ಕರೆದು ಏನು ಕೇಳಿದಿವ ಅಂತ ಕೇಳಿದ್ರ, ಈ ಪ್ರಶ್ನೆಗಳ ಒಳಗ 5 ಗಂಟೆ ಟೈಮಿಂಗ್ ಐತೆ. 5 ಗಂಟೆ ಟೈಮಿಂಗ್ ಒಳಗೆ ಯಾರು ಹೆಚ್ಚಿಗೆ ಬಿಡಿಸ್ತಿರ್ಲ ಅವ್ರಿಗೆ ಬಂಗಾರ ಡಾಲನ್ನು ಕೊಡ್ಲಾಗೋದು ಅಂತ ನಮ್ಮದು ಕಮಿಟಿ ಘೋಷಣೆ ಇತ್ತು.
ಹೌದ್.
5 ಗಂಟೆಕಂದ್ರೆ ಏನ್ ಮಾಡ್ಯಾರ ಅಂತ ಕೇಳಿದ್ರ, ನೀವು 10 ಪ್ರಶ್ನೆಗಳಿಗ ಇವ್ರಿಗೆ ಹಾಕಿದ್ರು, ಇವ್ರ ಪ್ರಶ್ನೆಗಳನ್ನ 10 ಅವ್ರಿಗೆ ಹಾಕಿದ್ರು.
ಹೌದ್.
ಪ್ರಾಮಾಣಿಕವಾಗಿ ಎರಡೂ ತಂಡದವ್ರಗ ಇದು ಯಾಕಂತ ಕೇಳಿದ್ರದ, ಇದು ಹೂ ಮಾರು ಜಾಗದಾಗ ಹುಲ್ಲು ತಂದು ಮಾರಂಗಿಲ್ಲ.
ಹುಲ್ಲು ಮಾರು. ಹೌದು.
ಯಾಕಂದ್ರೆ ಜ್ಞಾನದ ಕೇಂದ್ರ ಅನ್ಸ್ಕೊಂಡೈತಿ ಪಾಮಲದಿನ್ನಿ ಅಂದ್ರ ಡೊಳ್ಳಿನ ಹಾಡಿಕೆಗೆ ಕಲಾವಿದರಿಗೆ ಈ ಭಾಗದಾಗ ಬಂಗಾರ ಇಡವ್ರು ಯಾರಾದ್ರೂ ಇದ್ರ ಅದು ಪಾಮಲದಿನ್ನಿ ಬೀರ್ಸಿದ್ದೇಶ್ವರ ಗಜಾನನ ಕಮಿಟಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್.
ಹೌದ್. ಹೊಡ್ರಪ್ಪ ಕೈ ಇದ್ದವ್ರ ಚಪ್ಪ.
ನಿಮ್ಮನ ಆ ಕಡೆ 10 ಮಂದಿನ, ಈ ಕಡೆ 10 ಮಂದಿನ, ಬಹುಶಃ 10ಕ್ಕಿಂತ ಹೆಚ್ಚಿಗೆ ನೋಡಿದಿರಿ, ಎಲ್ಲಾ ಟ್ರಂಕ್ಗಳೆಲ್ಲ ಬಂದಿದಾವ್ ಸರ್.
ಹೌದ್.
ನಿಜವಾಗಿಯೂ ಪುರಾಣದ ಇದೊಂದು ಸಮುದ್ರ ಇದ್ದಂಗ. ಈ ಸಮುದ್ರದಾಗ ಯಾವ ಎಟ್ಟೆಟ್ಟು ಈಶಾಡ್ತಾನ ಈಶಾಡ್ತಾನ, ಅವ್ರವ್ರ ಜ್ಞಾನವನ್ನ ತೊಡ್ಕೋದಿತ್ತು. 10 ಪ್ರಶ್ನೆಗಳಿಗೆ ಇವತ್ತ ಮಾಯಮ್ಮ ದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಮಟ್ಟಿ ಹೇಳ್ದವ್ರು. ಆ ಕಡೆ ಇರ್ತಕ್ಕಂತ ಯಾರಂತ ಕೇಳಿದ್ರೆ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಗೋವಿನ ಕೊಪ್ಪದವ್ರು ಹಾಕಿರ್ತಕ್ಕಂತ 10 ಪ್ರಶ್ನೆಗಳಿಗೆ ನೇರವಾಗಿ ಸರಿಯಾಗಿ ಉತ್ತರ ಕೊಟ್ಟರ. ಈಗಾಗಲೇ ನಮ್ಮ ನಿರ್ಣಾಯಕರಾಗಿರ್ತಕ್ಕಂಥ final judges sir, final judges ಮುಗಿತದೆ.
wow.
ಇವ್ರು ಹೇಳ್ಯಾರಂದ್ರೆ ಫೈನಲ್.
ಹೌದ್. ಫೈನಲ್.
10 ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟರು. ಒಂದ್ಸರಿ ಈ ಮೇಳಕ್ಕೆ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ಹೊಡ್ರಪ್ಪ ಚಪ್ಪಲ ಕೈ ಇದ್ದವ್ರ.
ಇನ್ನ ಇವರ 10 ಪ್ರಶ್ನೆಗಳನ್ನು ಅವ್ರಿಗೆ ಹಾಕಿದ್ರು. ಅವರು ಏನ್ ಮಾಡ್ಯಾರಂದ್ರ ಸರಿಯಾದಂತ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ಕೊಟ್ಟು ಸರಿಯಾಗಿ ಪುಸ್ತಕಗಳಿಗೆ ನೇರವಾಗಿ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಯಜ್ಞಲವಿ ಗೋವಿನಕೊಪ್ಪ ಸೃಷ್ಟಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ಹೊಡ್ರಪ್ಪ ಅವ್ರಿಗೆ ಹೊಡ್ರಿಲ್ಲ ಮತ್ತ.
ಯಾಕಂದ್ರ ಎರಡೂ ಈಗೇನಾಯ್ತು, ಇಕ್ಕಲ್ ಆಯ್ತು, ಎರಡೂ ತಂಡಗಳ ಇಕ್ಕೋಲ್ ಅದು. ಇನ್ನು ನಾವು ಏನ್ ಮಾಡ್ಬೇಕಾಗೈತೆ ಅಂತ ಕೇಳಿದ್ರೆ, ಇಕ್ಕೋಲಾದ ಹೊತ್ತಿನೊಳಗ ಮತ್ತೆ ನಾವು ಕಮಿಟಿ ವತಿಯಿಂದ ತೀರ್ಮಾನ ಮಾಡಿ ಈಗ ಎಲ್ಲಾರನು ಕೇಳ್ಕೊಂಡ ಅಂದ್ರೆ ಕೋಳಿ ಕೇಳಿ ಮಸಾಲೆ ಎರಿಬೇಡ್ರಿ ಸರ್ ಅನ್ನತಕ್ಕಂಥ ವಿಚಾರ ಕೆಲವೊಬ್ರು ಹೇಳಿದ್ರು ನಮಗ.
ಹೌದ್.
ಆಯ್ತು, ದೈವದವರು ಏನ್ ಹೇಳ್ತೀವಿ ಅದಕ್ಕೆ ನಿಮಗೆ ಏನಪ್ಪಾ ಅಂದ್ರೆ ನಿಯಮಗಳ ಪ್ರಕಾರ ನಾವು ಹಾಕಿದೀವಿ ಏನ 5 ಗಂಟೆಗೆ ಪ್ರಶ್ನೆಗೆ ಉತ್ತರ ಕೊಡುದು, ನೀವು ಕೊಟ್ಟರೆ ಸಮಾನ ಆಗೈತಿ.
ಹೌದ್.
ಅಕ್ಕ ಸಮಾನ ಆಗ್ಲಿಲ್ಲ ಅಂದ್ರೆ ನಾವು ಯಾರಿಗಾರ ಒಬ್ರಿಗೆ ಕೊಟ್ಟು ಬಿಡ್ತಿದ್ವಿ.
ಹೌದ್.
ಈಗ ಸಮಾನ ಆಗೈತಿಪ್ಪ ಅಂದ ತಕ್ಷಣ ಇಲ್ಲಿಗೆ ಬಂದು ನಿತ್ತದ. ನೀವು ಎರಡೂ ಟೀಮಿನವರು ಪ್ರಶ್ನೆಗಳನ್ನ ನಾವೇನ್ ಹೇಳ್ತೀವಿ ಕಮಿಟಿ ಅವ್ರು ಹಿಂಗ ತಿಂಗತ್ತಲ್ಲ, ನಾವು ಕಮಿಟಿ ಅವ್ರು 4 ಎಕರೆ 4 ಪ್ರಶ್ನೆಗಳು ಹೊಡಿಬೇಕು, 6 ಎಕರೆ 6 ಯಾರು ಹೆಚ್ಚಿಗೆ ಹೊಡಿತಿರ್ಲ ಅವ್ರಿಗೆ ಏನ್ ಮಾಡೋರು ಮತ್ ನಾವ ಈ ಬಂಗಾರನ ಕೊಡ್ತಕ್ಕಂಥ ವ್ಯವಸ್ಥೆ.
ಹೌದ್.
ಟೈಮಿಂಗ್ನು ನಾವು ಗುಪ್ತಿಡೋರು, ಪ್ರಶ್ನೆನು ಎಷ್ಟನಾರು ಗುಪ್ತಿಡೋರು.
ಹೌದ್.
ನೀವು ಎರಡೂ ಟೀಮ್ದವ್ರು ನಾವು ಯಾಕೆ ಕೇಳಾಕತ್ತದ ಅದಕ್ಕೆ ನಿಮಗ್ ಕೊಟ್ಟಿರ್ತಕ್ಕಂಥ ಕಮಿಟಿ ನೇಮ್ ಪ್ರಕಾರ ನೀವು ಪಾಸ್ ಆಗಿದ್ರೆ ಮುಗಿತ್ ನಿಮ್ಮದು.
ಹೌದ್.
ಇನ್ನು ಮುಂದಿಂದ ಏ ಇಲ್ಲ ನಾವು ಇನ್ನೊಂದು ಕುಸ್ತಿ ಹಿಡಿಯತ್ತೀವ, ಸರ್ಗುಸ್ತಿ ಆಗೈತಿದ ಮತ್ತೆ ಕುಸ್ತಿ ಹಿಡಿತೀವಪ್ಪ ಅಂತಂದು ನೀವು ಹೇಳಿದ್ರಿ ಅಂದ್ರೆ ನಾವು ಮುಂದೆ ಪ್ರಶ್ನೆಗಳನ್ನ ಹಾಕ್ಲಿಕ್ಕೆ ಪ್ರಾರಂಭ ಅಂತ ಹೇಳಿದ ಕಮಿಟಿ ವತಿಯಿಂದ ಅದ.
I don't care.
ಅದಕ್ಕಾಗಿ ನೀವು ಎರಡೂ ಟೀಮಿನವ್ರು ಏನ್ ಮಾತಾಡ್ಕೊಂಡ್ ಹೇಳ್ತೀರಿ ನಮಗೆ ಹೇಳ್ಬೇಕು.
ಸರ್, ನಾವು ರೆಡಿ ಅದಾವ್ರಿ ಸರ್. ನೀವು ಏನು ನಾವು ಇಲ್ಲಿ ಮಾತು ಕೊಟ್ಟವಲ್ರಿ, ಆ ಮಾತು ಪ್ರಕಾರ ನಾವು ರೆಡಿ ಅದಾವ ಸರ್.
ರೆಡಿ ಅದ, ಓಕೆ ನೀವು ಹೇಳಿ.
ಹೌದು ಕರಿಯಪ್ಪ, ಚಲೋ ಇದೆಯಲ್ಲ ಮಾರಣ್ಣ ಹಬ್ಬ.
ಅದಕ್ಕ ಅವ್ರು ರೆಡಿ ಅದಾರ ಅಂದಪ್ಪ ಅಂತಂದ್ರ ನಾವು ಒಂದು ವಿನಂತಿ ಐತ್ರಿ ನಿಮ್ಮಲ್ಲಿ ಕಮಿಟಿ ಅವ್ರ ಕಡೆ ರೀ. ಸವಾಲ ಹಾಕಿದ ಬಳಿಕ ಇಂತಿಷ್ಟ ಟೈಮಿಂಗ್ ಅಂತ ನಮಗೆ ಹೇಳ್ರಿಪ್ಪ ಅಂತಂದ್ರ ಸವಾಲ್ ಹಾಕವ್ರ ನಾವು. ಮತ್ತೆ ನೀವು ಗುಪ್ತ ಇಟ್ಕೊಂಡ್ ಕೇಸ ಹಿಂದ ಆಡ್ಸಿ ಅವ್ರು ಫಸ್ಟ್ ಲಗುಟ್ ಕೊಟ್ಟಾರ ಯಾರು ಕೊಟ್ರಿ ನಾವೇನ್ ಮಾಡ್ರಿ? ಟೈಮಿಂಗ ಗುಪ್ತ ಇಟ್ರ ಹೆಂಗ್ ಗೊತ್ತಾವ್ರಿ ಕೂತ ದೇವ್ಕರ್ರಿ ಅದನ್ನಾರ ಹೇಳ್ರಲ್ಲ.
Sir, time and tide wait for none ಅಂತ ಹೇಳ್ತೀವಿ. ಸಮುದ್ರದ ಅಲೆಗಳು ಸೂರ್ಯನ ಹೊತ್ತ ಯಾರ ದಾರಿ ಕಾಯ್ದಿಲ್ಲ. ಇನ್ನು ಮುಂಜಾನೆಯಿಂದ ಇಲ್ಲಿ ತನಕ ಎಷ್ಟು ಟೈಮ್ ಕೊಟ್ಟು ಆ ಟೈಮಿಂಗ್ ಕೊಡೋದಂದ್ರೆ ಟೈಮಿಂಗ್ ಕೊಡೋದಿಲ್ಲ. ನಾವೇನ್ ಕಮಿಟಿ ಅವ್ರ ಟೈಮಿಂಗ್ ಹೇಳೇ ನಿಮಗೆ ಕೊಡ್ತೀವಿ ಪ್ರಶ್ನೆಗಳನ್ನ. ಆ ಟೈಮ್ದೊಳಗೆ ಬಡಿಬೇಕು ಎರಡು ಟೀಮ್ದವ್ರಿಗೆ. ಯಾಕಂದ್ರೆ ಒಂದ ನೇಮ್ ಸರ್, ನೇಮ್ ಎಲ್ಲರಿಗೂ ಒಂದ.
ಆಯ್ತು ಆಯ್ತು ಸರ್.
ಎರಡು ಟೀಮ್ದವ್ರಿಗೆ ನಾವು ಟೈಮಿಂಗ್ ಹೇಳ್ತೀವಿ. ಆ ಟೈಮಿಂಗ್ದಾಗ ಏನ್ ಮಾಡ್ಬೇಕು, ನೀವು ಹೊಡಿಬೇಕು. ಇಲ್ಲ ನಮಗೆ ಆಗೋದಿಲ್ಲ ಅಂದ್ರಪ್ಪ ಅಂದ್ರೆ ನಾವು ಬಿಟ್ಟು ಬಿಡ್ತೀವಿ. ಇನ್ನೊಂದು ಇನ್ನೊಂದು ಹಾಡ ಹಾಡ್ರಿ ನಿಮ್ಮ ನಿಮ್ಮ ಮನೆಗೆ ಯಥಾ ಪ್ರಕಾರ ಕಮಿಟಿ ಅವ್ರು ಹೇಳಿದ ಪ್ರಕಾರ ಜಾಂತ.
ಸರ್ ನಾವು
ಆಯ್ತು ಹೇಳ್ರಿ ಸರ್, ನಮ್ಗೆ ಏನ ನಾವು ಹಳೆ ಸವಾಕಲ್ಲ ಸವಾಲ್ ಹಾಕುಲ್ ತೋರಿ ನಾವು.
ಸರ್ ನಾವು ಆಗ್ತಾವ ಅಂತೇಳಿ ಒಪ್ಕೊಂಡವ್ರಿ. ಅಲ್ಲಿ 10 ಮಂದಿ ಹಿರಿಯರು ಕುಡ್ದಾಗ ನೀವು ಇದನ್ನ ಕೊಟ್ರಿ, ಅದಕ್ಕೆ ಏನು ಪನಿಷ್ಮೆಂಟ್ ಕೊಡ್ತಿರಲ್ಲ, ನೀವು ಪನಿಷ್ಮೆಂಟ್ ಕೊಡ್ಬೇಕ್ರಿ
ಪನಿಷ್ಮೆಂಟ್ ಕೊಡ್ತೇನಂತ ಇದನ್ನೇನೇನು ಮೊದಲು ಏನು ಯಾರೇನು ಮಾತಾಡ್ಲಿರಿ ಸರ, ನೀವು ಹೇಳಿದರಿ ನಿಮಗೆ ನೀಗ್ತತ್ರ ಹೇಳಂದರಿ.
ನೀವು ನೀ ಇಲ್ಲ ರಾಯಪ್ಪ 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 ಪನಿಷ್ಮೆಂಟ್ ನಾವು ಕೊಡುದಿಲ್ಲ ಸುಮ್ಮನೆ.
ಸರ. ನಾವು ಒಪ್ಕೊಂಡವಲ್ರಿ
ಏನ್ ನೀವು ಇಬ್ರು ಮಾತಾಡಬೇಡ್ರಿ, ಅದಕ್ಕೆ ನಾವು ಅದೀವಿ ತೀರ್ಮಾನ. ಈಗ ಯಥಾ ಪ್ರಕಾರವಾಗಿ ಆಯ್ತು, ಯಥಾ ಸರಿ ಸರ್. ಈಗ ಯಥಾ ಪ್ರಕಾರವಾಗಿ ಪಾಳೆ ಯಾರ್ದದ ಈಗ ನಿಮ್ದೈತೇನ್? ಹಾ, ಬಹಳ ಸುಂದರವಾಗಿ ಏನಪ್ಪಾ ಅಂತ ಕೇಳಿದ್ರ ತಬ್ಯದ್ನಿಲ್ಲ. ಈಗಾಗಲೇ ವಡ್ರಟ್ಟಿ ರಾಮಚಂದ್ರ ಬಹಳ ಸುಂದರವಾಗಿ ಹಾಡ್ಲಿಕ್ಕತ್ತಿದಾನ. ರಾಮಚಂದ್ರ ಎರಡು ನುಡಿ ಪದಾನ್ರಿ.
ಸರ. ಸವಾಲ್ ಹಾಕೋದು ಬೇಡವ್ರಿ ಈಗ ರೀ. ಹಂಗಲ್ರಿ ಸರ್, ಅವ್ರು ಒಪ್ಕೋಬೇಕಲ್ರಿ. ಹಲೋ.
Hello hello.